ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಹಕ್ಕು, ನಮ್ಮ ಹಕ್ಕು,
ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಭೂಮಿ, ನಮ್ಮ ಭೂಮಿ, ಹಕ್ಕು, ನಮ್ಮ ಹಕ್ಕು, ನಮ್ಮ ಭೂಮಿ, ನಮ್ಮ ಭೂ-
ನಮ್ಮ ಭೂಮಿ, ನಮ್ಮ ಹಕ್ಕು, ನಮ್ಮ ಹಕ್ಕು. ನ್ಯಾಯಾಲಯಗಳಲ್ಲಿ ಪಿಟಿಸಿಎಲ್ ವಿರುದ್ಧ ತೀರ್ಪು ನೀಡುತ್ತಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ನಮ್ಮ ಭೂಮಿ, ಎಲ್ಲಿಯ ತನಕ ಹೋರಾಟ?
ನಮ್ಮ ಹಕ್ಕು. ಗೆಲ್ಲುವ ತನಕ ಹೋರಾಟ,
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಪಿಟಿಸಿಎಲ್ ವಿರುದ್ಧ ತೀರ್ಪುಗಳು ನೀಡುತ್ತಿರುವ ಅಧಿಕಾರಿಗಳಿಗೆ ಪಿಟಿಸಿಎಲ್ ಕಾಯ್ದೆ ವಿರುದ್ಧ ತೀರ್ಪುಗಳು ನೀಡುತ್ತಿರುವ ಅಧಿಕಾರಿಗಳಿಗೆ ಪಿಟಿಸಿಎಲ್ ವಿರುದ್ಧ ತೀರ್ಪು ನೀಡುತ್ತಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ಪಿಟಿಸಿಎಲ್ ವಿರುದ್ಧ ತೀರ್ಪುಗಳನ್ನು ನೀಡುತ್ತಿರುವ ಅಧಿಕಾರಿಗಳಿಗೆ ನ್ಯಾಯಾಲಯಗಳಲ್ಲಿ ಪಿಟಿಸಿಎಲ್ ವಿರುದ್ಧ ತೀರ್ಪು ನೀಡುತ್ತಿರುವ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಪಿಟಿಸಿಎಲ್ ಹೋರಾಟಕ್ಕೆ,
ಜಯವಾಗಲಿ,
ಪಿಟಿಸಿಎಲ್ ಹೋರಾಟ ಸಮಿತಿಗೆ.
ಜಯವಾಗಲಿ.
ಏನು ಈ ದಿನ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪಿಟಿಸಿಎಲ್ ನ್ಯಾಯಾಲಯಗಳ ತೀರ್ಪಿನ ವಿರುದ್ಧ ಈ ದಿನ ಹೋರಾಟ ಮಾಡಿ ಎಲ್ಲ ಜಿಲ್ಲಾ ಕೇಂದ್ರಗಳನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪಿಸುವಂತಹ ಏಕಕಾಲದ ಪ್ರಯತ್ನ ಈ ದಿನ ನಡೀತಾ ಇದೆ. ಅದರ ಭಾಗವಾಗಿ ಈ ದಿನ ಕೋಲಾರದಲ್ಲೂ ಸಹ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಈ ಪ್ರತಿಭಟನೆಯ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಏನು ಪಿಟಿಸಿಎಲ್ ಕಾಯ್ದೆ ಬಂತು, ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರ ಸೆವೆಂಟಿ ಏಟ್ ಸೆವೆಂಟಿ ನೈನರ ಕಾಯ್ದೆ ದಲಿತರ ಪರವಾಗಿ ಅಂದಿನ ಸರ್ಕಾರಗಳು ಮಾಡಿದ್ವು. ಮುಂದಿನ ಬದಲಾದ ದಿನಗಳಲ್ಲಿ ಸರ್ವೋಚ್ಚ ನ್ಯಾಯಾಲಯ ನಿಕ್ಕಂಟಿ ರಾಮಲಕ್ಷ್ಮಿ ಅನ್ನೋ ಒಂದು ಪಿಟಿಸಿಎಲ್ ಪ್ರಕರಣದಲ್ಲಿ ದಲಿತರಿಗೆ ಭೂಮಿ ಸಿಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಅದು ನಮ್ಮ ಪಿಟಿಸಿಎಲ್ ವಿರುದ್ಧ, ಬಡವರ ವಿರುದ್ಧ, ದಲಿತ ಭೂಮಿ ಒಡೆಯರ ವಿರುದ್ಧ ಅದು ತೀರ್ಪು ಕೊಡ್ತೈತೆ. ಅದನ್ನ ಮಾರ್ಗದರ್ಶನ ತೆಗೆದು ತೆಗೆದುಕೊಂಡಂತ ಕೆಲವು ನ್ಯಾಯಾಲಯಗಳು ಇಂದಿಗೂ ದಲಿತರಿಗೆ ಭೂಮಿ ಸಿಗಬಾರ್ದು, ಪಿಟಿಸಿಎಲ್ ಕಾಯ್ದೆ ಪ್ರಕಾರ ಭೂಮಿ ಅವ್ರಿಗೆ ಹೋಗುತ್ತೆ, ಅದು ಹೋಗ್ಬಾರ್ದು ಅನ್ನೋ ತೀರ್ಪುಗಳನ್ನ ಮಾನ್ಯ ಉಪ ವಿಭಾಗಾಧಿಕಾರಿಗಳಿರ್ಬೋದು ಅಥವಾ ಜಿಲ್ಲಾಧಿಕಾರಿಗಳಿರ್ಬೋದು ಅಥವಾ ಮಾನ್ಯ ಉಚ್ಚ ನ್ಯಾಯಾಲಯಗಳಿರ್ಬೋದು, ನಮ್ಮ ವಿರುದ್ಧ ತೀರ್ಪುಗಳನ್ನ ಕೊಡ್ತಾ ಇದ್ದಾವೆ. ಆದರೆ ಈಗಿರುವಂತಹ ಏನು ಕಾಂಗ್ರೆಸ್ ಸರ್ಕಾರ ಏನು P T C L ಕಾಯ್ದೆಯನ್ನ ಯಥಾವತ್ತಾಗಿ ಮಾಡ್ತಾರೆ ಅಂತ ಹದಿನೈದು ದಿನಗಳಲ್ಲಿ ಚುನಾವಣೆ ಸಂದರ್ಭದಲ್ಲಿ ಭರವಸೆಗಳು ಕೂಡ ಕೊಟ್ಟಿತ್ತು. ಆಮೇಲೆ ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಹಲವಾರು ದಿನಗಳು ಹೋರಾಟ ನಡೆದಾಗ ಅವರು ಸಹ ಅಂದಿನ ಮಂತ್ರಿಗಳು ಎಲ್ಲ ನಮ್ಮ ಹೋರಾಟಗಾರರಿಗೆ ಮಾ ಬಾಜೆ ಕೊಟ್ಟಿದ್ರು, ಇಲ್ಲ ನಾವು P T C L ಪರ ಕಾಯ್ದೆ ತಂದೆ ತರ್ತೀವಿ ಅಂತೇಳಿ. ಅದ್ರ ಪ್ರಕಾರ ಅಧಿವೇಶನದಲ್ಲಿ ಅದನ್ನ ಮಂಡನೆ ಮಾಡಿದ್ರು. ಮಂಡನೆ ಆದರೂ ಸಹ ಇದುವರೆಗೂ ಅದು ಚಲಾವಣೆಗೆ ಬಂದಿಲ್ಲ. ಏನು P T C L ಕಾಯ್ದೆ ಜಾ ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ನಲ್ಲಿ ಮಂಡನೆ ಆಯಿತು, ಇದುವರೆಗೂ ಅದು ಕಾನೂನು ಜಾರಿ ಆಗಿಲ್ಲ. ಕೆಲವೊಂದು ಪ್ರಕರಣಗಳು P T C L ಪ್ರಕರಣಗಳು ದಲಿತರ ಪರ ಮಾಡಿದ್ರೆ ಕೆಲವೊಂದು ಪ್ರಕರಣಗಳು ದಲಿತರ ವಿರುದ್ಧ ಕೂಡ ಈಗಲೂ ನಡೀತಾ ಇದ್ದಾವೆ. ಅದಕ್ಕೆ ನಾವೇನ್ ಹೇಳ್ತೀವಿ ಅಂತಂದ್ರೆ, ಏನು ಈಗ ಸರ್ಕಾರ P T C L ಪರ ಅಧಿವೇಶನದಲ್ಲಿ ಮಂಡಿಸಿದ್ದಾರೆ, ಅದರ ಪರವಾಗಿ ಜಿಲ್ಲಾ ನ್ಯಾಯಾಲಯಗಳು, ಉಪ ವಿಭಾಗಾಧಿಕಾರಿ ಇರ್ಬೋದು ಅಥವಾ ಜಿಲ್ಲಾಧಿಕಾರಿ ನ್ಯಾಯಾಲಯಗಳಿರ್ಬೋದು, ಅದು P T C L ಪರವಾಗಿ ದಲಿತರ ಪರವಾಗಿ ಕಾಯ್ದೆ ಇರೋದ್ರಿಂದ ನೀವು ಅದ್ರ ಪ್ರಕಾರ ಪ್ರತಿಯೊಂದು P T C L ಕಾಯ್ದೆಗಳನ್ನ P T C L ಪರವಾಗಿಯೇ ಮಾಡಬೇಕಂತ ನಾವು ಈ ಮೂಲಕ ಈ ದಿನ ನಾವು ಜಿಲ್ಲಾಧಿಕಾರಿಗಳನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ದಯವಿಟ್ಟು ಸರ್ಕಾರದ ಆದೇಶಗಳನ್ನ ಪಾಲನೆ ಮಾಡೋದು ನಿಮ್ಮ ಜವಾಬ್ದಾರಿ ಕೂಡ ಆಗಿರುತ್ತದೆ. ಏನು ಒಂದು ಒಂದು P T C L ಕೇಸಲ್ಲಿ ನಮ್ಮ ಪರ ಮಾಡಿರ್ತೀರಿ, ಇನ್ನೊಂದು P T C L ಕೇಸಲ್ಲಿ ನಮ್ಮ ವಿರುದ್ಧ ಮಾಡಿರ್ತೀರಿ. ಒಂದೊಂದು ಕೇಸ್ಗೆ ಒಂದೊಂದು ಕಾನೂನು ಎಲ್ಲೂ ಬರಲ್ಲ. ಆದ್ರಿಂದ P T C L ಯಥಾವತ್ತಾಗಿ ಮುಂದುವರಿಬೇಕು. ಏನ್ ಸೆವೆಂಟಿ ಏಯ್ಟ್ ಸೆವೆಂಟಿ ನೈನ್ ಮಾಡಿದ್ರು ಬಿಫೋರ್ ಅಂಡ್ ಆಫ್ಟರ್ ಅಂದ್ರೆ before and after P T C L ಕಾಯ್ದೆ ಬರಕ್ ಮೊದಲು P T C L ಕಾಯ್ದೆ ಬಂದ ನಂತರ ಎರಡೂ ಕೂಡ ದಲಿತರ ಜಮೀನಿಗೆ ಅಪ್ಲೈ ಆಗುತ್ತೆ. ಅದನ್ನ ಯಥಾವತ್ತಾಗಿ ಮುಂದುವರಿಸಬೇಕಂತ ನಾವು ಇವತ್ತು ಹೋರಾಟದ ಮೂಲಕ ಸರ್ಕಾರದ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖೇನ ನಾವು ಈ ದಿನ ನಾವು ಮನವಿ ಪತ್ರ ಸಲ್ಲಿಸಲಿದ್ದೇವೆ. ಈ ಹೋರಾಟಕ್ಕೆ ಬಂದಂತ ಎಲ್ಲ ನನ್ನ ಬಂಧುಗಳಿಗೆ ನಾನು ಜೈ ಭೀಮ್ ಅನ್ನ ಹೇಳ್ತಾ ಇದ್ದೇನೆ. ಜೈ ಭೀಮ್.